ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ರೇಖಾ ಎಸ್ ಕುಮಾರ್, ವಯಸ್ಸು ಮೂವತ್ತಾರು ವರ್ಷ, ಜನ್ಮ ದಿನಾಂಕ ಇಪ್ಪತ್ತೆರಡು ಎಂಟು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಎತ್ತರ ಐದು ಅಡಿ ಮೂರು ಇಂಚು, ತೂಕ ಐವತ್ತೈದು ಕೆ ಜಿ, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸ ಯಲಹಂಕ, ಬೆಂಗಳೂರು, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆಗೆ ಸಿದ್ಧ ಅಂತ ಕೊಟ್ಟಿದ್ದಾರೆ. ಮಕ್ಕಳಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಇವರು ನೋಡೋಕೆ ಕೂಡ ತುಂಬ ಚೆನ್ನಾಗಿದ್ದಾರೆ ಮತ್ತು ಒಳ್ಳೆಯ ಸ್ವಭಾವದವರು ಕೂಡ ಆಗಿದ್ದಾರೆ ಮತ್ತು ಒಳ್ಳೆ ಮನೆತನದವರು ಕೂಡ ಆಗಿದ್ದಾರೆ. ಹಳೆಯ ವಿವಾಹ ಹಿನ್ನೆಲೆ ವಿಚ್ಛೇದಿತ, ವಿಚ್ಛೇದನ ಪರಸ್ಪರ ಒಪ್ಪಿಗೆಯಿಂದ, ಕಾರಣ ಪರಸ್ಪರ ಹೊಂದಾಣಿಕೆ ಕೊರತೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಒಳ್ಳೆಯ ಜಾಬ್ ಕೂಡ ಇದೆ ಮತ್ತು ಇವ್ರ ಹತ್ರ ಓಡಾಡೋಕ್ಕೆ ಒಂದು ಸ್ವಂತ ಕಾರು ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ. ಹುಡುಗ ಮಾತ್ರ ಒಳ್ಳೆಯವರಾಗಿರಬೇಕು, ಚೆನ್ನಾಗಿ ನೋಡ್ಕೋಬೇಕಂತೇಳಿ ಹೇಳಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ ಬಿ ಎ, ಉದ್ಯೋಗ ಖಾಸಗಿ ಬ್ಯಾಂಕ್ ಕೆಲಸ ಅಂತ ಹೇಳಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್, ಮಾಸಿಕ ಆದಾಯ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇವರ ಸಂಬಳ ಇದೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಕಾರು ಮತ್ತು ಒಂದು three B H K plot ಕೂಡ ಇದೆ ಅಂತ ಹೇಳಿದ್ದಾರೆ. ಮತ್ತು ಒಂದು ಪ್ಲಾಟ್ ಕೂಡ ಇವರು ರೆಂಟ್ ಮೇಲೆ ಕೊಟ್ಟಿದ್ದೀವಿ ಅಂಥೇಳಿ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ತುಂಬ ಒಳ್ಳೆಯವರಾಗಿರೋದ್ರಿಂದ ತುಂಬ ಒಳ್ಳೆಯವರು ಕೂಡ ಇದ್ದಾರೆ. ಕುಟುಂಬ ಮಾಹಿತಿ: ತಂದೆ ಶ್ರೀ ಎಸ್ ಎನ್ ಕುಮಾರ್, ನಿವೇದಿತ ಉದ್ಯೋಗಿ ಅಂತ ಹೇಳಿದ್ದಾರೆ. ತಾಯಿ ಸುಧಾ ಕುಮಾರ್, ಗೃಹಿಣಿ. ಸಹೋದರರು ಒಬ್ಬ ತಮ್ಮ ಖಾಸಗಿ ಉದ್ಯೋಗದಲ್ಲಿ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅವರು ಕೂಡ ಮದುವೆ ಆಗಿದೆ, ಆದರೆ ಅವರು ಬೇರೆ ಇದ್ದಾರಂತೆ ತಿಳಿಸಿದ್ದಾರೆ. ಇವ್ರ ಜೊತೆಯಲ್ಲೇ ನೀವು ಬೇರೆ ಆದರೂ ಇರ್ಬೋದು, ಇಲ್ಲ ಇವ್ರ ಜೊತೆಯಲ್ಲೇ ಆದರೂ ಇರ್ಬೋದು ಅಂಥೇಳಿ ಇವ್ರದ್ದೊಂದು ಅಭಿಪ್ರಾಯವನ್ನು ಹೇಳಿಕೊಂಡಿದ್ದಾರೆ. ಮತ್ತು ಜಾತಿ ಯಾವುದೇ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ಕರ್ಕಾಟಕ, ನಕ್ಷತ್ರ ಪುನರ್ವಸು, ಗೋತ್ರ ಭಾರದ್ವಾಜ್ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಆದಷ್ಟು ಬೇರೆಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತಾರರಿಂದ ನಲವತ್ತೈದು ವರ್ಷ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಿನ ವಿದ್ಯಾರ್ಥ, ಉದ್ಯೋಗ ಖಾಸಗಿ, ಸರ್ಕಾರಿ ಖಾಸಗಿ ವ್ಯವಹಾರ, ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆಗಳು, ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ, ಎಲ್ಲರೂ ಸ್ವೀಕಾರ ಅಂಥೇಳಿ ತಿಳಿಸಿದ್ದಾರೆ. ಎಲ್ಲವನ್ನು ಸ್ವೀಕಾರ ಮಾಡ್ತೀವಿ ಅಂಥೇಳಿ ಇವರು ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಜಾತಿಯ ಅಭ್ಯಂತರ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ.
ಹುಡುಗ ಮಾತ್ರ ಒಳ್ಳೆಯವರಾಗಿದ್ದರೆ ಸಾಕು, ಅವರಿಗೆ ಹೊಂದುವಂಥ ವರ ಇದ್ದರೆ ಸಾಕು ಅಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ಯಲಹಂಕ ನ್ಯೂ ಟೌನ್, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ನಾಲ್ಕು. ಮೊಬೈಲ್ ನಂಬರನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ. ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ವಿಡಿಯೋವನ್ನು ಶೇರ್.